ರೈತ ಸಮಾವೇಶ ಕೂಡ್ಲಿಗಿ ತಾಲೂಕು ಸಮಗ್ರ ನೀರಾವರಿ ಹೋರಾಟ ಸಮಿತಿ ಸಮಗ್ರ ನೀರಿಗಾಗಿ ಹಕ್ಕೊತ್ತಾಯ ಸಮಾವೇಶ ಶ್ರೀ ಶರಣಬಸವೇಶ್ವರ ದಾಸೋಹ ಮಠದಲ್ಲಿ ಮಾರ್ಚ್ ಹದಿನೈದು ಶನಿವಾರದಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ದೊಣ್ಣೆಹಳ್ಳಿ. ಪ್ರೀತಿಯ ರೈತ ಬಾಂಧವರೇ, ನಮ್ಮ ಕೂಡ್ಲಿಗಿ ತಾಲೂಕು ದಶಕಗಳಿಂದ ಸತತ ಬರಗಾಲಕ್ಕೆ ತುತ್ತಾಗಿ ಇಲ್ಲಿಯ ಜನಜೀವನ ಸಂಕಷ್ಟದಲ್ಲಿಯೇ ಜೀವ ಹಿಡಿದುಕೊಂಡು ನಮ್ಮ ಪ್ರದೇಶಕ್ಕೆ ಏಕೈಕ ನೀರಾವರಿ ಭರವಸೆಯಾಗಿದ್ದ ಭದ್ರಾ ಮೇಲ್ದಂಡೆ ಯೋಜನೆ ಈಗ ಕೈಗೆಟುಕದ ಕನಸಿನ ಮಾತು. ತಾಲೂಕಿನ ಎಲ್ಲ ಕೆರೆಗಳಿಗೆ ನೀರು ತರುವ ಪ್ರಯತ್ನ ನಡೆದಿದೆಯಾದರೂ ಅದರಿಂದ ಸಮಗ್ರ ನೀರಾವರಿಯಾಗಲಾರದು. ಆದ್ದರಿಂದ ರೈತರಾದ ನಾವುಗಳು ಎಚ್ಚೆತ್ತುಕೊಳ್ಳದಿದ್ದರೆ ಇನ್ನು ಹತ್ತು ವರ್ಷಗಳಲ್ಲಿ ನಮ್ಮ ಕೂಡ್ಲಿಗಿ ನರಕ ಸದೃಶ್ಯ ಅಗ್ನಿಕುಂಡವಾಗುವುದು ಶತಸಿದ್ಧ. ನಮ್ಮ ಕೂಡ್ಲಿಗಿ ಪ್ರದೇಶಕ್ಕಿಂತ ಭಿನ್ನವಲ್ಲದ ಪಕ್ಕದ ಜಗಳೂರು ತಾಲೂಕಿನ ರೈತ ಸಮುದಾಯ ಹದಿನೇಳು ವರ್ಷಗಳ ಸತತ ಹೋರಾಟದಿಂದ ಭಾಗಶಃ ಪ್ರದೇಶಕ್ಕೆ ಭದ್ರಾ ಮೇಲ್ದಂಡೆ ಯೋಜನೆಯ ನೀರು ಪಡೆಯುತ್ತಿದೆಯಲ್ಲದೆ ಕೆರೆ ತುಂಬಿಸುವ ಯೋಜನೆಯಲ್ಲಿಯೂ ಯಶಸ್ವಿಯಾಗಿದೆ. ಅದು ಸತತ ಹೋರಾಟದ ಫಲ. ಹೀಗಾಗಿ ನಾವು ಬೀದಿಗಿಳಿದು ನಿರಂತರ ಹೋರಾಟ ಚಳುವಳಿ ಕಟ್ಟಿದರೆ ಮಾತ್ರ ನೀರು ಪಡೆಯಲು ಸಾಧ್ಯ. ಯಾವ ಮೂಲದಿಂದಾದರೂ, ಹೇಗಾದರೂ, ಯಾವ ಮಾರ್ಗದ ಮೂಲಕವಾದರೂ ನೀರು ತಂದುಕೊಡಿ, ಈ ನೀರು ಪಡೆಯುವ ಹೋರಾಟ ನಿಲ್ಲುವುದಿಲ್ಲ ಎಂದು ಹಕ್ಕೊತ್ತಾಯದ ರೈತ ಸಮಾವೇಶ ಇದೇ ಮಾರ್ಚ್ ಹದಿನೈದರಂದು ಶನಿವಾರ ದೊಣ್ಣೆಹಳ್ಳಿಯ ಶ್ರೀ ಶರಣಬಸವೇಶ್ವರ ಮಠದಲ್ಲಿ ನಡೆಯಲಿದೆ. ಈ ಸಮಾವೇಶದಲ್ಲಿ ಜಗಳೂರು, ಕೂಡ್ಲಿಗಿ, ಮೊಳಕಾಲ್ಮೂರು, ಚಳ್ಳಕೆರೆ ತಾಲೂಕು ರೈತ ಮುಖಂಡರು, ಅಲ್ಲಿಯ ಶಾಸಕರಾದ B Devendrappa, T Raghumurthy, N Y Gopalakrishna ಭಾಗವಹಿಸಲಿದ್ದಾರೆ. ಅಂತೆಯೇ ನಮ್ಮ ಕೂಡ್ಲಿಗಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರೈತರ ಸಮಾವೇಶದಲ್ಲಿ ಭಾಗವಹಿಸುವುದಾಗಿ ಹೇಳಿದ್ದು, ತಾಲೂಕಿಗೆ ನೀರು ತರುವ ವಿಚಾರದಲ್ಲಿ ಶಕ್ತಿ ಮೀರಿ ಶ್ರಮಿಸುವುದಾಗಿ ವಚನ ಕೊಟ್ಟಿದ್ದಾರೆ. ಈ ರೈತ ಸಮಾವೇಶದಲ್ಲಿ ನಮ್ಮ ಬಳ್ಳಾರಿ ಸಂಸದರಾದ ಇ ತುಕಾರಾಂ, ಚಿತ್ರದುರ್ಗ ಸಂಸತ್ ಸದಸ್ಯರಾದ ಗೋವಿಂದ ಎಂ ಕಾರಜೋಳ, ದಾವಣಗೆರೆ ಸಂಸತ್ ಸದಸ್ಯರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಗಮನ ಸೆಳೆಯುವುದಾಗಿ ಭರವಸೆ ನೀಡಿದ್ದಾರೆ.
ಈ ರೈತರ ಹಕ್ಕೊತ್ತಾಯದಲ್ಲಿ ಶ ಬ್ರ ಶ್ರೀ ಶ್ರೀ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು, ಪಟ್ಟಾಧ್ಯಕ್ಷರು, ಚಾನುಕೋಲ ಮಠ, ಕೊಟ್ಟೂರು, ಶ ಬ್ರ ಶ್ರೀ ಶ್ರೀ ಪ್ರಶಾಂತ ಸಾಗರ ಸ್ವಾಮಿಗಳು, ಹಿರೇಮಠ, ಕೂಡ್ಲಿಗಿ, ಶ್ರೀ ಎಂ ಗುರುಸಿದ್ದನಗೌಡರು, ಅಧ್ಯಕ್ಷರು, ಸಮಗ್ರ ನೀರಾವರಿ ಹೋರಾಟ ಸಮಿತಿ, ಶ್ರೀ ದಾಮ ಶರಣಾರ್ಯರು, ಕಾನಮಡುಗು ದಾಸೋಹ ಮಠ. ಪಕ್ಷಾತೀತ, ಜಾತ್ಯತೀತ, ಜನಪರ ಹೋರಾಟ ಇದಾಗಿದ್ದು, ಈ ಹೋರಾಟಕ್ಕೆ ಎಲ್ಲ ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು ಒಂದಾಗಿ ಭಾಗವಹಿಸಲು ಮನವಿ.